ಇವತ್ತು ಬೆಳಗ್ಗೆಯಿಂದ ಎಣ್ಣೆ ಕುಡಿಯೋಕೆ ಕಾಸಿಲ್ಲ. ಹೆಂಗನ ಮಾಡಿ ದುಡ್ಡು ಅಡ್ಜಸ್ಟ್ ಮಾಡ್ಕೊಳ್ಳನಿ ಅಂದರೆ ನಾನು ಏನ್ರು ಯಾವ ಡಬ್ದಾಗೂ ಕಾಸಿಕ್ಕಿಲ್ಲ. ಹೆಂಗನ ಮಾಡಿ ಕಾಸ ಹ್ಞೂ ಮಾಡ್ಕೋಬೇಕು. ಕುಡಿಯೋಕೆ ಕಾಸು ಮಾಡ್ಕೊಂಡ್ಲೇಬೇಕು ನಾನಂತನೂ. ಹೆಂಗೆ ಮಾಡ್ಕೊಳ್ಳೋದು ಕಾಸನ್ನ? ಯಾರೂ ನನಗೆ ಕೊಡ್ಸಕ್ಕಿಲ್ವ ಇವತ್ತು. ದೇವರು ಹೆಂಗೋ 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 ನನಗೆ ಕೊಡ್ತದೆ. ಆದರೆ ಇವಾಗ ಛೇ, ಏನು ಮಾಡೋದು?
ರೀ.
ಏಳೆ.
ರೀ, ಬರ್ತೀರಾ ಹೋಗನಿ? ಅದೇ ನೀವು ಹೇಳ್ತಿದ್ರಲ್ಲ, ಹ್ಮ್ ನಿಧಿ ನಿಧಿ ನಿಧಿ.
ಹೇಳಿಲ್ವಾ ಹೇಳಿಲ್ವಾ, ಹುಟ್ಟಿದ್ದೆ ಹುಟ್ಸಿದ ದೇವ್ರು ಹುಲ್ಲು ಮೇಯ್ಸಲ್ಲ ನನಗೆ. ಹಾಂ, ಈ ದೇವರು ನನಗೆ ಎಣ್ಣೆ ಕುಡ್ಸೋದು ಬಿಡಕ್ಕಿಲ್ಲ. ಯಾವ ರೂಪದಾಗನ ಬರ್ತದೆ ಅಂತ ಅನ್ಕೊಂಡಿದ್ದೆ, ಹಿಂಗೆ ನನ್ನ ಹೆಂಡ್ತಿ ರೂಪದಾಗ ಬಂದ್ಬಿಡ್ತು. ನನ್ನ ಹೆಂಡ್ತಿ ಕೇಳ್ತಾಳೆ, ನನ್ನ ಹೆಂಡ್ತಿಗೆ ಇವಾಗ ನಿಧಿ ಇರೋ ಜಾಗ ಬೇಕು ಅಂತ ಹೇಳಿದ್ರೆ, ನಾನು ಹೇಳ್ಬೇಕು ಅಂದರೆ ನನಗೆ ಎಣ್ಣೆ ಕೊಡಲೇಬೇಕು ಇವಳು. ಹೋಗೋಣ ಚಿನ್ನ, ಹೋಗೋಣ, ಕರ್ಕೊಂಡೋಗ್ತೀನಿ, ಹೋಗೋಣ.
ಏನೇ ಪಾರಿ, ನಿಮ್ ಯಜಮಾನ್ರು ಕರ್ಕೊಂಡು ಹೋಗಕ್ ಒಪ್ಕೊಂಡ್ರಾ? ಅದನ್ನೇ ಕೇಳ್ತಾ ಇವ್ನಿ ನಾನಂತಂದ್ರೆ. ರೀ, ಇವಳುನುವೆ ನಮ್ ಜೊತೆಯಾಗಿ ಬರ್ತಾಳೆ. ಅಣ್ಣ, ಜೊತೆಗೆ ನಾನುನುವೆ ಬರ್ತೀನಿ.
ಒದ್ದು ನೀನು ಅಣ್ಣ ಅಂದ್ಬಿಟ್ರೆ ನನಗೆ ಒಂಥರ ಆಯ್ತದೆ ನನ್ಗಂತೂ. ಹ್ಞೂ, ನನಗಂತೂ ಬ್ಯಾಡ. ಒಂದು ಥರ ಅಂದ್ರೆ ಒಂದು ಥರ ಆಯ್ತದೆ. ಹ್ಞೂ, ಬ್ಯಾಡ ಅಂದ್ರೆ ಬ್ಯಾಡ ನಂಗಂತೂ. ನೀನು ಅಣ್ಣ ಅಂತ ಕರಿಬೇಡ, ಪ್ರೀತಿಯಿಂದ ಬೇಕಾರೆ ಕ್ರಿಶ್ ಕ್ರಿಶ್ ಅಂತ ಕರಿ.
ರೀ.
ಏನು ಏನೇನೋ ಇವಾಗ ಬೈ, ಇವಾಗ ಬೈ. ಈಗೇನಾರ ಬೈದ್ರೆ ನಾನು ನಿಧಿ ಇರೋ ಜಾಗ ತೋರ್ಸಕ್ಕಿಲ್ಲ ಅಷ್ಟೇ ನಿನ್ಯ.
ಲೇ ಪಾರಿ, ಸುಮ್ಮನೆ ಇರಿ ಸ್ವಲ್ಪ ಹೊತ್ತು. ಇಲ್ಲ ಇಲ್ಲ ಇಲ್ಲ, ಬೈಯಕ್ಕಿಲ್ಲ ರೀ. ಬರ್ರಿ, ಹೋಗ್ಬಿಟ್ಟು ನಿಧಿ ಹುಡಿಕೊಂಬಿಟ್ ಬರೋಣ ಬರ್ರಿ. ನಿಮ್ಗೇನೇ ತಾನೇ ಅದು ಗೊತ್ತಿರೋದು ಎಲ್ಲಿ ಅಂತ ಹೇಳ್ಬಿಟ್ಟು ನಾವು ಮೂರು ಜನ ಹೆಂಗಸ್ರೇನೇ ಹೋಗಕ್ ಆಗಕ್ಕಿಲ್ಲ ರೀ. ರೀ ಬರ್ರಿ, ನಮ್ಮೂನುವೆ ಕರ್ಕೊಂಡೋಗಿ. ನಾವು ಮೂರೇ ಜನನೇ, ಇನ್ ಯಾರು ಬರಕ್ಕಿಲ್ಲ. ಯಾರಿಗೂ ಇನ್ನ ಏಳಿಲ್ಲ ರೀ. ನಾವ್ ಹೆಂಗೋ ಪಾರ್ಟ್ನರ್ ಆಗಿ ಹೋಗೋಣ ಅಂತ ಅನ್ಕೊಂಡಿದ್ವಿ, ಬನ್ರಿ.
ನಾನೇನೋ ಗೊತ್ತಿದ್ದೆ, ಆದ್ರೆ ಎಣ್ಣೆ ಇಲ್ಲ ಅಂದ್ರೆ ನನಗೆ ತಲೆನೇ ಓಡಕ್ಕಿಲ್ವಲ್ಲ ಪರಿ, ನಿಂಗೂನುವೆ ಗೊತ್ತು. ಬೆಳಿಗ್ಗೆಯಿಂದ ಎಣ್ಣೆ ಹಾಕಿಲ್ಲ, ನನಗೆ ತಲೆ ಎಲ್ಲ ಡಿಮ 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 ಅಂತ ಐತೆ. ತಲೆ ಓಡ್ತಾನೆ ಇಲ್ಲ ನನಗಂತೂ. ಒಂದು ಕ್ವಾಟ್ರು ಎಣ್ಣೆ ಹಾಕಿದ್ರೆ ಹೆಂಗೋನುವೆ ನನಗೆ ಎಲ್ಲನೂ ತಲೆನಾಗ ಓಡೋದು.
ಆ, ಆ, ಹಾ, ನೀವು ನಿಧಿ ಹುಡುಕೊಡ್ತಿರಲ್ಲ, ಹುಡಿಕೊಂಡ್ ಬಂದ್ಮೇಲೆ ನಿಮ್ಗೆ ಎಣ್ಣೆ ಕೊಡಿಸ್ತೀವಿ. ಈಗ ಎಣ್ಣೆ ಪಣ್ಣೆ ಎಲ್ಲ ಬ್ಯಾಡ ಅಣ್ಣ, ಬ್ಯಾಡ ಕ್ರಿಶ್ ಅವ್ರೆ. ಈಗ ಸುಮ್ನೆ ಬಂದ್ಬಿಟ್ಟು ನಮ್ಗೆ ತೋರ್ಸ್ ಬನ್ನಿ ರೀ. ನೀವು ಸುಮ್ನೆ ಬಂದು ತೋರಿಸ್ಬಿಟ್ಟು ಆಮೇಕಿಂದ ಎಣ್ಣೆ ಕುಡಿಯಕ್ ಹೋಗಿವ್ರಂತೆ. ಆಮೇಕಿಂದ ನಿಮ್ಗೆ ಎಣ್ಣೆ ಕುಡಿಸ್ಬಿಟ್ಟು ನಾವು ಕರ್ಕೊಂಡು ಹೋಗಕ್ ಆಯ್ತದ ನಮ್ಮನ್ನ? ನೀವೇ ಹೇಳಿ.
ನನಗೀಗ ಎಣ್ಣೆ ಕೊಡ್ಸಿದ್ರೆ ನಾನು ಬರ್ತೀನಿ, ಇಲ್ಲ ಅಂದ್ರೆ ಅವನ ಅಜ್ಜಿನ ಬಡಿಯ ನಾನು ಬರೋದೇ ಇಲ್ಲ. ಏನು ಮಾಡ್ಕಂತೀರೋ ಮಾಡ್ಕೊ ಹೋಗ್ರಿ.
ಲೇ ಪೊದ್ದಿ, ಈಗ ಏನ್ಲೆ ಮಾಡೋದು? ಇರು ಇರು ಇರು, ಒಂದ್ ನಿಮಿಷ ಬಂದೇ ಇರು. ರೀ, ನೀವು ಪಕ್ಕ ತೋರಿಸ್ಬೇಕು. ನೀವು ತೋರಿಸ್ಲಿಲ್ಲ ಅಂತ ಹೇಳಿದ್ರೆ ಸುಮ್ಮನಿರಕ್ಕಿಲ್ಲ ಅಷ್ಟೇನೇನಿಯಾ?
ಮಾತು ಅಂದ್ರೆ ಮಾತು, ಕುಡು ಕೃಷ್ಣನ್ ಮಾತು ಬರ್ದಿಟ್ಕೊಬಿಡು, ಸರಿನಾ? ಕೊಟ್ಟು ಮಾತು ತಪ್ಪಲ್ಲ ಈ ಕೃಷ್ಣ.
ಏನೋ ಹ್ಮ್ ಸರಿ ಆಯ್ತು. ಹ್ಮ್ ಪೊದ್ದಿ ಎಲ್ಲ ಹೋಗೋಳೆ, ಇರಿ ಬರ್ಲಿ. ಕೃಷ್ ಅವರೇ, ಇದೆ ಅಲ್ವಾ ನಿಮ್ ಬ್ರಾಂಡು?
ಇದೇ ನಮ್ಮ ಬ್ರಾಂಡು. ನೋಡ್ತಿದ್ರೆ ಕುಡ್ದೋರಂಗೆ ಕಿಕ್ಕೊಡಿತೈತೆ. ಅಯ್ಯೋ, ಕೊಡು ಕೊಡು.
ಈಗಾದ್ರೂ ಒಂಚೂರು ಕುಡಿದ್ಬಿಟ್ಟು ನನ್ನ ಈಗಲೇ ಕರ್ಕೊಂಡೋಗಿ ಪ್ಲೀಸ್. ಕರ್ಕೊಂಡೋಗ್ತೀರಾ ತಾನೇ? ಈಗ ಹೆಂಗಿದ್ರು ಕುಡಿತಿದ್ದೀರಲ್ವಾ, ಮಿಸ್ ಮಾಡಿದಂಗೆ ಕರ್ಕೊಂಡೋಗ್ಬೇಕು.
ಪಕ್ಕ ಕರ್ಕೊಂಡು ಹೋಗ್ತೀನಿ. ಒಂದು ಚಿಪ್ಸ್ ಪ್ಯಾಕೆಟ್ ಇದ್ದಿದ್ರೆ ಚೆನ್ನಾಗಿರೋದು.
ರೀ, ಸುಮ್ಕೆ ಆಟ ಆಡಿಸ್ಬೇಡಿ ನಮ್ಮನ್ನ. ಈಗ ಆ ಪ್ಯಾಕೆಟ್ ಈ ಪ್ಯಾಕೆಟ್ ಎಲ್ಲ ಎಲ್ಲಿಂದ ತಗೊಬಿಟ್ ಬರಾನಿ? ಹಾ, ರೀ, ಸುಮ್ಕೆ ಬರ್ರಿ, ಕರ್ಕೊಂಡೋಗ್ರಿ.
ಈಗೇನು ನಿಧಿ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ನೀನು ನನಗೆ ಆ ನನಗೆ ಚಿಪ್ಸು ಪಪ್ಸು ಏನಾರ ತಗೊಬಿಟ್ಟು ಬಂದು ಕೊಡಲೇಬೇಕು. ಇಲ್ಲ ಅಂದರೆ ನನಗೆ ಹೋಗಕ್ಕೆ ಮೂಡೇ ಬರೋಕ್ಕಿಲ್ಲ. ಅಲ್ಲಿ ಕರ್ಕೊಂಡು ಹೋಗಕ್ಕೆ ದಾರಿನೇ ಮರ್ತೋಯ್ತದೆ. ನಿಂಗೆ ಗೊತ್ತಿಲ್ವಾ ನಾನು ಏನು ಅಂತ? ನಿಂಗೆ ಗೊತ್ತಿಲ್ವಾ?
ಅಣ್ಣ, ಬಂದೆ.
ನೀನು ಅಣ್ಣ ಅನ್ಸರಜಿ, ಪರವಾಗಿನೇ ಇಲ್ಲ, ನನಗೇನು ಫೀಲಿಂಗೇ ಆಗಕ್ಕಿಲ್ಲ.
ಏ ಬಾರಿ, ಏನೇ ಹೇಳು, ನಿಮ್ಮ ಯಜಮಾನ್ರು ಬಹಳ ಕಿಲಾಡಿ. ಅಣ್ಣ, ಮನಿಯಾಗ ಚೊಕ್ಲಿ ಮಾಡಿದ್ದೆ, ಸೂಪರ್ ಟೇಸ್ಟ್ ಆಗೋಗ್ಬೇಕಣ್ಣ. ಈಗ ಚ ಈಗ ಅವು ಇವು ಪಪ್ಸು ಗಿಪ್ಸು ಎಲ್ಲ ಇಲ್ಲಿ ಸಿಗಕ್ಕಿಲ್ಲ ಅಂತ ನಿಮ್ಗೂ ಗೊತ್ತಾನೆ. ತಗೊಳ್ಳಿ, ಇದನ್ನೇನೇ ಒಸಿ ತಿನ್ಕೊಳ್ಳಿ.
ಪರವಾಗಿಲ್ಲ, ಕೊಡು.
ರೀ, ಬಿರ್ನ ಕರ್ಕೊಂಡ್ ಹೋಗಿ ಏಸೊತ್ತು ಅಂತ ಮಾಡ್ತೀರ ರೀ? ಬಿರ್ನ ಕರ್ಕೊಂಡ್ ಹೋಗಿ ಟೇಮ್ ಆಯ್ತದೆ. ಆಮೇಕಿಂದ ಎಲ್ರು ಎಲ್ಲಿಗೆ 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 ಅಂತ ಕೇಳಿ ನಮ್ ಪಿರಾಣ ತೆಗಿತಾರೆ.
ಇದೇ ಒಸಿ ಕುಡ್ಕೊಬಿಡ್ತೀನಿ. ಅಬ್ಬಬ್ಬ, ಏನ್ ಕಿಕ್ಕು ಕೊಡ್ತದೆ ಅಂದ್ರೆ ಸೂಪರ್ ಆಗಿರ್ತದೆ. ನಾನು ಬ್ರಾಂಡ್ ಅಂದ್ರೆ ಬ್ರಾಂಡು, ಈ ಬ್ರಾಂಡ್ಗೆ ಬ್ರಾಂಡ್ ಅಂಬಾಸಿಡರ್ ಗೊತ್ತಾ ನಾನು? ಈ ಬ್ರಾಂಡ್ಗೆ ಅಂಬಾಸಿಡರ್. ಎಲ್ಲರೂ ನನ್ನೇನೆಯ ಲ ಕೃಷ್ಣ, ನಿನ್ನ ಬ್ರಾಂಡ್ ಅಂದ್ರೆ ಬ್ರಾಂಡ್ ಬಿಡ. ಇದು ನಾ ಈ ಊರಾಗೆಲ್ಲ ಕೃಷ್ಣನ್ ಬ್ರಾಂಡು ಕೃಷ್ಣನ್ ಬ್ರಾಂಡು ಅಂತ ಫೇಮಸ್ ಆಗೋಗ್ಬಿಟ್ಟೈತೆ ಗೊತ್ತಾ? ಸೂಪರ್ ಆಗಿತ್ತು ಕುಡ್ದಿದ್ದೆಲ್ಲ, ಸೂಪರ್ ಆಗಿತ್ತು, ಸೂಪರ್. ಇನ್ನೊಂದು ಬಾಟ್ಲಿ ತಂದಿದ್ರೆ ಚೆನ್ನಾಗಿರೋದು ಕಣ್ಪದ್ದಿ.
ನನ್ ತಾ ಸದ್ಯ ಕಾಸು ಇದೆ ಅಷ್ಟೇ ಕಾರಣ, ನನ್ ತಾ ಕಾಸು ಇರ್ಲಿಲ್ಲ. ಅದು ಯಾರ್ ತಗೋ ಇಲ್ಲ, ಅಣ್ಣ ಹಿಂಗ್ ಕೊಡಿಸ್ಬಿಟ್ಟು ಇಸ್ಕೊಬಿಟ್ಟು ಬಂದಿರೋದು. ನೀವ್ ಇವಾಗ ನನಗ್ ತೋರಿಸ್ತೀನಿ ಅಂತ ಹೇಳಿದ್ರೆ ತಾನೆ ನಮ್ಗೆ. ನೋಡಿರಿ, ಹ್ಮ್ ತೋರ್ಸಿವ್ರಂತೆ. ದಯವಿಟ್ಟು ಬಿರ್ನ ಕರ್ಕೊಂಡೋಗಿ, ಟೇಮ್ ಆಯ್ತದೆ ತಿರ್ಗಾ.
ಎಲ್ಲಿ ಕರ್ಕೊಂಡು ಹೋಗ್ಬೇಕು ಹೇಳಿ ನಿಮ್ಮನ್ನ?
ಅಣ್ಣ, ಇದೇನಣ್ಣ ಹಿಂಗ್ ಹೇಳ್ತಿದ್ಯಾ? ನಿಧಿ ನಿಧಿ.
ಮಾತು ಕೊಟ್ಟಿದ್ರಲ್ವಾ ನಿಧಿ ತ ಕರ್ಕೊಂಡು ಹೋಗ್ತೀನಿ ಅಂತ. Don't worry ladies, I am here, don't fear. I am only here. I am ಕರ್ಕೊಂಡು ಹೋಗಿಂಗು, ನೀವು ನೀವು ವೆಯ್ಟಿಂಗು.
ಬನ್ನಿ ಬನ್ನಿ ಬನ್ನಿ, ಸರ್ನ ಹೋಗೋಣ ಬನ್ನಿ. ಅದು ಎಲ್ಲೈತೆ ತೋರಿಸ್ಬಿಡಿ, ನಾವ್ ಯಾರಿಗೂ ಹೇಳೋದ್ ಬೇಡ, ನಾವ್ ನಾಲ್ಕೇ ಜನನೇ ಹೋಗ್ಬಿಡ್ತೀವಿ. ನೀವು ಜಾಗ ಒಂದ್ ತೋರಿಸ್ರಿ ಸಾಕು, ಆಮೇಕಿಂದ ನಾವೇನೇ ಹೆಂಗನುನ್ವೆ ಇನ್ ಉಳ್ದಿರೋದೆಲ್ಲ ಒಳಗಡೆ ಹುಡಿಕತ್ತೀವಿ.
ಆಯ್ತು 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 ಅಂತ ಹೇಳಿದ್ದಲ್ಲ, ಆಯ್ತು, ನಾನಿದ್ದೀನಿ.
ಲೇ ಪದ್ದಿ, ನಿಧಿ ತುಂಬ್ಕೊಳಕ್ಕೆ ಒಂದ್ ಎರಡೆರಡು ಮೂರ್ ಮೂರ್ ಚೀಲನ ತಕೊಂಡ್ ಹೋಗ್ಬೇಕಿತ್ತಲ್ವೇನೆ? ಎರಡೆರಡು ಮೂರ್ ಮೂರ್ ಆದ್ರೆ ಆಗಕ್ಕಿಲ್ಲ ಕಣ್ಪರಿ, ಇನ್ನೂ ಸ್ಯಾನೆ ಸಿಗ್ತದೆ ಅನಿಸ್ತದೆ. ಒಂದಿನ ಹೋಗ್ಬಿಟ್ಟು ಒಂದ್ ಮೂರ್ ಚೀಲ ಎತ್ಕೊಂಡ್ಬಿಟ್ಟು ಬರೋಣ, ಮೂವಾರು ತಲೆ ಮೇಲೆ ಎತ್ಕೊಂಡ್ಬಿಟ್ಟು ಬರೋವಷ್ಟು. ನಾಳೆ ನಾಡಿದ್ರಾಗ ಹೋಗ್ಬಿಟ್ಟು ಇನ್ನೊಂದ್ ಮೂರ್ ಚೀಲ ಎತ್ಕೊಂಡ್ಬಿಟ್ಟು ಬರೋಣ ಅಷ್ಟೇ. ನಿನಿಯ ಬೇಜಾನ್ ಇರ್ತದೆ, ವಜ್ರ ವೈಡೂರ್ಯ ಮುತ್ತು ರತ್ನ ಆ ಅವೆಲ್ಲ ಬೇಜಾನ್ ಇರ್ತವೆ, ಸರಿನಾ? ಹ್ಞೂ, ಮೂರ್ ಚೀಲ ಹೊತ್ಕೊಂಬಿಟ್ ಬರೋಣ ನಡಿ. ಫಸ್ಟ್ ಐತಲ್ವ, ನೋಡ್ಕೊಂಬಿಟ್ ಬರೋಣ. ರೀ, ನೀವೇ ನಮ್ ಪಾಲಿನ ದೇವ್ರು. ಇವಾಗ ಸದ್ಯಕ್ಕೆ ಬನ್ನಿರಿ, ಬರ್ರಿ ಬರ್ರಿ, ಕರ್ಕೊಂಡೋಗ್ ಬರ್ರಿ. ಫಸ್ಟ್ ನಾವಂತೂ ಸರ್ಸರ್ನ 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 ಎಲ್ಲ ಎತ್ಕೊಂಬಿಟ್ಟು ಬಂದ್ಬಿಡ್ತೀವಿ. ನೀವು ದಾರಿ ಒಂದ್ ತೋರಿಸ್ಕೊಡಿ, ಯಾರಿಗೂ ವಿಷಯ ನಿಮಗೆ ಹೇಳ್ಬಾರ್ದು.
ಸರಿ ಕಡೆ ಆಯ್ತು. ಈ ಕೃಷ್ಣ ಒಂದ್ ಕಿತ ಮಾತು ಕೊಟ್ರೆ ಲಕ್ಷ ಕಿತ ಮಾತು ಕೊಟ್ಟಂಗೆ ನಡೀರಿ.
ಲೇ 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 ಲೇ, ನನ್ನ ಒಳಗೆ ಬೋಲ್ ಖುಷಿ ಆತೈತೆ ಯಪ್ಪ. ಎಲ್ಲ ವಜ್ರ ವೈಡೂರ್ಯ ಸಿಕ್ಬಿಟ್ರೆ ನಾವ್ ಇಡೀ ಊರ್ನೇನೇ ಕೊಂಡ್ಕೊಬಿಡ್ಬೋದು, ಅಷ್ಟು ಸಾವ್ಕಾರ ಆಯ್ತೀವಿ. ಅವಾಗ ಊರಾಗಿರಲ್ಲ ನಮ್ಮನ್ನ ನೋಡು ಹೊಟ್ಟೆ ಹೊರ್ಕೊಂಡು ಸಾಯ್ತಾರೆ. ಅಯ್ಯೋ ಎಷ್ಟು ಸಂದಾಕಿರ್ತದೆ ಸರಜಿ, ಕೇಳಕ್ಕೆ ಒಂಥರ ಖುಷಿ ಆಗಕ್ಕಿಲ್ವಾ? ಅಯ್ಯೋ ಒಳಗೆ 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 ನೀನಿಯಾ ಬೋಲು ಖುಷಿ ಆಯ್ತೈತೆ.
ಏನ್ ಕೃಷ್ಣಣ್ಣ, ಎಂಟಿನ ಕರ್ಕೊಂಡು ಎಂಟಿ ಫ್ರೆಂಡ್ಸ್ಗಳನ್ನ ಕರ್ಕೊಂಡು ಇಲ್ಗ ಹೊಂಟ್ಬಿಟ್ಟಿದೀಗ? ನಿಧಿ ನಿಧಿ ಹುಡ್ಕಕ್ ಹೋಯ್ತಾ ಇದೀವಿ.
ಅಯ್ಯೋ ನಮ್ ನಮ್ ನಮ್ಮ ಸರೋಜಿ ನಾಯಿ ಮರಿ ಇತ್ತು, ನಿಧಿ ನಿಧಿ ಅಂತ ಹೇಳ್ಬಿಟ್ಟು. ಅದ್ರ ಹೆಸರು ನಿಧಿ ಅಂತ ಹೆಸರಿಕ್ಕವಳೆ ಸರೋಜಿ ಪಿರೂತಿಯಿಂದ. ಅದ್ ಕಳ್ದೋಗ್ಬಿಟ್ಟಿತ್ತಲ್ಲ ಪಾಪ, ಶಾನೆ ಬೇಜಾರ್ ಮಾಡ್ಕೊಂಡು ಇವಳು ಎರಡು ದಿನದಿಂದ ಸರಿಯಾಗಿ ಊಟನೂ ಮಾಡ್ತಿರ್ಲಿಲ್ಲ. ಅದಕ್ಕೇನೆ ಇವಾಗ ಹೋಗನಿ ಅಂತ ಹೇಳ್ಬಿಟ್ಟು ಈಗ ಹೊಂಟಿದ್ವಿ ಅಷ್ಟೇ, ಹೋಗ್ಬೇಕಲ್ಲ ಹುಡಿಕೊಂಬಿಟ್ ಬರಕ್ಕೆ ಅಂತ ಹೇಳಿ.
ಹೌದಾ, ನಾನೇನೋ ನಿಧಿ ಹುಡ್ಕಕ್ಕೆ ಅಂತ ತಿಳಿದಕ್ಕೆ ಏನು ಅಂತ ಅನ್ಕೊಬಿಟ್ಟೆ. ಸರಿ ಸರಿ, ಹೋಗ್ಬಿಟ್ ಬನ್ನಿ, ಹುಡ್ಕೊಂಬಿಟ್ ಬನ್ನಿ, ಸಿಗ್ಲಿ ಪಾಪ.
ರೀ ನಿಮ್ಗೇನ್ ತಲೆ ಕೆಟ್ಟೈತಾ? ನಿಧಿ ಹುಡ್ಕೋ ವಿಷಯನ ಯಾರನ್ನ ಊರ್ ತುಂಬಾ ಹೇಳ್ಕೊಂಬಿಟ್ ಬರ್ತಾರ? ನಿಮ್ಗೇನ್ ತಲೆಗಿಲೆ ಏನೋ ಕೆಟ್ಬಿಟ್ಟೇನೋ ಇಬ್ಗಿ ಬಾಗ್ಬಿಟ್ಟೈತಾ ಅಂತ ಹೆಂಗ್ ಸಿಕ್ರ ಹಂಗೆ ಮಾತಾಡ್ತೀರಲ್ಲ ನೀವು? ಅಯ್ಯೋ ನಿಮ್ ಬಾಳ್ಗಿಷ್ಟು ನಡೀರಿ ಸುಮ್ಕೆ, ಹಂಗೆಲ್ಲ ಹೇಳ್ಕೊಂಬಿಟ್ ಬರ್ಬಾರ್ದಂತ ನಿಮಗ್ ಗೊತ್ತಿಲ್ವೇ?
ಬರ್ತೋಗ್ಬಿಟ್ಟಿದೆ ಕಡ್ಲೆ. ಈಗೆಲ್ಲ ಚೆನ್ನಾಗಿ ಗ್ರಾಪ್ಸಕ್ ನೀವು ಮೂರು ಜನ ಇದ್ದಿರಲ್ಲ, ನಿಮ್ಗೆ ಯಾಕೆ ನಿಧಿ ಇರೋ ಜಾಗ ತೋರಿಸೋ ಜವಾಬ್ದಾರಿ ನಂದು. I am very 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 brilliant talent and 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 ಏನು ಅಂಡ್ ಅಂಡ್ ಅಂಡ್. ಸರಿ ಸರಿ, ಬರ್ರಿ ಬರ್ರಿ, ಫಾಸ್ಟ್ ಫಾಸ್ಟ್ ಫಾಸ್ಟ್. ನನ್ನ ಮಾತು ಕೇಳ್ತಿರೋದು ನೀವೆಲ್ಲ ಇದೇ ಲೈಫಾಗ ಫಸ್ಟ್ ಟೈಮು. ಎಷ್ಟು ಖುಷಿ ಆತೈತೆ ಅಂದರೆ ತಡ್ಕೊಳಕ್ ಆಯ್ತಿಲ್ಲ. ಏಳ ನೀ ಅಂದ್ರೆ ಏಳ್ಕೊಳಕ್ ಯಾರಿಲ್ಲ, ಒಳಗೆ ಖುಷಿ ಆಯ್ತೈತೆ.
ಲೇ ಪದ್ದಿ, ಇವತ್ತು ಇವನ್ ತೋರ್ಸಲ್ಲ ಕಣ್ಲೆ ನಮ್ಗಂತೂ, ಪಕ್ಕಾ ತೋರ್ಸಕ್ಕಿಲ್ಲ ನಿಧಿ ಎಲ್ಲ ಐತಿ ಅಂತ ಹೇಳ್ಬಿಟ್ಟು. ಏನ್ ಮಾಡ್ತೀಗ, ಸುಮ್ಮನೆ ಆಟ ಆಡಿಸ್ತಾನಲ್ಲೇ. ಅಣ್ಣ ಏನಣ್ಣ ಹಿಂಗ ಆಟ ಆಡಿಸ್ತಿದೀಗ? ಸರ್ನ ಕರ್ಕೊಂಡ್ ಹೋಗೋಣ.
ಪದ್ಯ ಎಮೋಷನಲ್ ಡ್ಯಾಮೇಜ್, ನನ್ನ ಅಣ್ಣನ ಥರನೇ ಕಾಣಿಸ್ತೀವನ. ಬೇಡ ಬಿಡು, ನೀವೇ ಹುಡಿಕಳಿ.
<laughs> ಕ್ರಿಶ್ ಅಣ್ಣವ್ರೆ, ಕ್ರಿಶ್ ಅವ್ರೆ, ಕರ್ಕೊಂಡ್ ಹೋದ್ರೆ ನಮ್ಮನ್ನ ಬಿರ್ನ ತೋರ್ಸಿದ್ರೆ ನಾವು ಬಿರ್ನ ಬರ್ಬೋದು.
ಇವಾಗ ಒಂಥರ ಖುಷ್ ಆಯ್ತೈತೆ. ಈಗ ಕರ್ಕೊಂಡು ಹೋಯ್ತೀನಿ ಬರ್ರಿ, ಫಾಲೋ ಮೀ. ಕುಡಿಯೋದೇ ನನ್ನ ವೀಕ್ನೆಸ್ಸು, ಅದರ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್. ಕುಡಿಯೋದೇ ನನ್ನ ವೀಕ್ನೆಸ್ಸು, ಅದರ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು.
ಪಾರಿ, ನಿನ್ ಗಂಡಂಗ ಆಡ್ ಹೇಳೋದ್ಬಿಟ್ಟು ಸರ್ಸನ್ನ ಕರ್ಕೊಂಡು ಹೋಗಕ್ ಕೇಳೆ. ಸುಮ್ಕೆ ನಮ್ಮನ್ನ ಯಾಕ್ಲೆ ಅಯ್ಯೋ ಅನ್ನಿಸ್ತಾವನ್ ಸುಮ್ಕೆ ನೀ. ಅವಾಗಿಂದ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅದು ಯಾವ ಊರು ಬಿಟ್ಬಿಟ್ಟು ಆಚೆ ಕಡೆಗೆ ಹೋಗಿಲ್ವಲ್ಲೇ. ಅಯ್ಯೋ ನಡಿಯ ಕೇಳಿ ಸರ್ಸರ್ನ. ರೀ ಸರ್ ಸರ್ ನಾ ನೋಡಿರಿ.
ಲೈ, ತೋರಿಸ್ಬೇಕಾಗಿರೋ ನಾನು, ನನ್ನ ಮಾತು ನೀನ್ ಕೇಳಬೇಕು, ಬಿಟ್ರೆ ನಿನ್ನ ಮಾತು ನಾನು ಕೇಳಲ್ಲ.
ನನ್ನ ಮಗುನ ಇಲ್ಲೇ ಚಚ್ಚಿ ಚಟ್ನಿ ಮಾಡೋವಷ್ಟು ಸಿಟ್ಟು ಬತ್ತೈತೆ. ಆದ್ರೂ ಅಮಿಕೊಂಡು ಸುಮ್ಮನೆ ಇವನಿ. ಯಾಕೇಳು, ನಿಧಿ ನಿಧಿಗೋಸ್ಕರ ಬಾಯಿ ಮುಚ್ಕೊಂಡು ಸುಮ್ಮನೆ ಇವನಿ. ಇವತ್ತು ಆಟ ಆಡಿಸ್ತಾವ ನಮ್ಮನ್ನ ಅಂದ್ರೆ ಊರೆಲ್ಲ ಸುತ್ತಾಡಿಸ್ತಾನ್ ಸುಮ್ಕೆನಿಯ. ಸೈಸ್ಕೊಳ್ಳೋಣ, ನಿಧಿ ಮನೆಗೆ ಬರೋ ಗಂಟ ಸಹಿಸ್ಕೊಳ್ಳೋಣ.
ಏನೇ ಏನೇ ಮಕ್ಕ ಒಳ್ಳೆ ಗಡ್ಡಿ ಕಣಿದ್ಯಾ, ಪಿರುತಿಯಿಂದ ಕೇಳ್ಬೇಕು ನೀನು, ರೀ ಕರ್ಕೊಂಡೋಗ್ರಿ ಅಂತ.
ರೀ.
ರೀ ಕರ್ಕೊಂಡೋಗ್ರಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು ಅಂದ್ರೆ ಸೂಪರ್. ನೀನ್ ಕೇಳ್ಕೊತಾ ಇದೀಯ, ಭಿಕ್ಷೆ ಬೇಡ್ತಿದ್ದಾಗ ನಾನು ಕರ್ಕೊಂಡು ಹೋಗ್ತೀನಿ. Come on ladies, come on, follow me ladies, follow me.
ಅಯ್ಯೋ ದೇವ್ರೇ, ಇವ್ನ್ ಯಾಕೆ ಕರ್ಕೊಂಡು ಹೋಗ್ ಕಾಣೆ. ಹೋಗಿ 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 ಇವನ್ ತಗ ತಗ್ಲಾಕಣವಲ್ಲ. ಒಂದೇ ಒಂದ್ ಜಾಗ ತೋರಿಸ್ಬಿಟ್ರೆ ಸಾಕು, ಉಳ್ದಿರೋದ್ ನಾವು ನೋಡ್ಕತ್ತೀವಿ. ರೀ ಆವಾಗಿಂದ ಊರೊಳಗಡೆ ಆ ಕೇರಿಯಿಂದ ಈ ಕೇರಿ, ಈ ಕೇರಿಯಿಂದ ಆ ಕೇರಿ ಸುತ್ತೋಡಿಸ್ತಿದಿರಲ್ರಿ. ನೀವು ನ್ಯಾಯವಾಗಿ ಕರ್ಕೊಂಡು ಹೋಗ್ತಿರಲ್ವ ಹೇಳ್ರಿ. ಅಯ್ಯೋ, ಅವಾಗಿಂದ ಹಿಂಗೇನೆ ಸುತ್ತೋಡಿಸ್ತಾ ಇದ್ದೀರಲ್ರಿ.
ಕರ್ಕೊಂಡು ಹೋಗ್ಬೇಕಿರೋದ್ ದಾನ ನೀವ, ನಾನು ಹೇಳ್ದಾಗ ನೀವು ಕೇಳ್ಬೇಕಷ್ಟೇ. ಈ ಕೃಷ್ಣನ ಮಾತೇ ಕೇಳ್ಬೇಕು ನೀವು. ಕರ್ಕೊಂಡು ಹೋಯ್ತಿದ್ದೀರಿ ತಾನೇ, ನಮಗ್ ಬರ್ತೋಯ್ತದ ಅವಾಗ ಅವಾಗ. ನೀವು ಸುಮ್ಕೆ ಬರ್ತಾ ಇರ್ಬೇಕು, ನನ್ನ ಹಿಂದೆ ಬರ್ತಾ ಇರ್ಬೇಕು ಅಷ್ಟೇ. ನೀ ನಾನು ತೋರ್ಸೋ ಗಂಟ ನಾನು ಹಿಂದೆ ನೀ ಬರ್ತಿರ್ಬೇಕು.
ರೀ
ಕುಡಿಯೋದೇ ನನ್ನ ವೀಕ್ನೆಸ್ಸು, ಅದರ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್ಸು.
ಅಯ್ಯೋ ರೀ ರೀ ರೀ, ಗೊತ್ತಿತ್ತು ಹಿಂಗೆ ಆಯ್ತದೆ ಅಂತ ಗೊತ್ತಿತ್ತು. ಇವ್ ಅಣ್ಣ ಕುಡ್ದ್ಬಿಟ್ಟು ಹಿಂಗೆ ದಾರಿನಾಗ ಬಿದ್ದೋಯ್ತದೆ ಅಂತ ಗೊತ್ತಿತ್ತು. ಎಣ್ಣೆ ಇಲ್ದಿದ್ದಂಗೆ ಕರ್ಕೊಂಡು ಹೋಯ್ತೀನಿ ಕರ್ಕೊಂಡು ಹೋಯ್ತೀನಿ ಅಂತ ಹೇಳಿ ಪಾರಿ ನಿನ್ ಗಂಡ ಕುಡ್ದ್ಬಿಟ್ಟು ನಮ್ಮನ್ನ ಊರೆಲ್ಲ ನಾಲ್ಕು ರೌಂಡ್ ಹಾಕಿಸ್ಬಿಟ್ಟು ಕರ್ಕೊಂಬಿಟ್ಟು ಬಂದು ಇಲ್ಲೇ ಬಿಟ್ಬಿಟ್ನಲ್ಲೇ ಪಾರಿ. ಏನೇ ಮಾಡೋದು ಇವಾಗ? ರೀ ರೀ ಎದ್ದೊಳ್ರಿ ಮ್ಯಾಕೆ ರೀ.
ಯವ್ವ, ನಾನು ಆಗ್ಲೇ ಹೇಳ್ದೆ ಪಾರಿ ನಿಂಗೆ, ಈ ಅಪ್ಪಂಗೆ ಎಣ್ಣೆ ಕೊಡ್ಸ್ರೆ ನಿನ್ ಗಂಡಂಗ್ ದೇವ್ರಣಿಗೂ ನಮ್ಮನ್ನ ಕರ್ಕೊಂಡು ಹೋಗಿಲ್ಲ, ಇಲ್ಲೇ ಕೆಡವುತ್ತಾನೆ ಅಂತ ಹೇಳ್ಬಿಟ್ಟು. ನೀವು ಅಣ್ಣಯ್ಯ ಹಣ ಹಣ ಎದ್ದೊಳಣ ಹಣ ಎದ್ಬಿಟ್ಟು ಅದು ಎಲ್ಲಿ ನಿಧಿ ಐತೆ ಅಂತ ತೋರ್ಸೋಣ. ಇವ ಅಣ್ಣ ಹಿಂಗೆ ಬಿದ್ದೋಗ್ಬಿಟ್ರೆ ಹೆಂಗಿದು? ಅಯ್ಯೋ ಶಿವನೇ, ಹೆಂಗೋ ಇವತ್ತು ಹೋಗ್ಬಿಟ್ಟು ನಿಧಿ ಬಂಗಾರ ಎಲ್ಲ ಬಾಚ್ಕೊಂಬಿಟ್ಟು ಬರ್ತೀವಿ ಅಂತ ಅನ್ಕಂಡೆ. ಹೀಗೆ ಇವ್ ಅಣ್ಣ ಬಾಚ್ಕೊಂಡೋಗಿ ಮಂತ ಕಾಕ ಅಂತ ಗತಿ ಬಂದ್ಬಿಡ್ತು ನಮಗೆ.
ಅಣ್ಣ ಅಣ್ಣ ಅಣ್ಣೋಯ್ ಎದ್ದೊಳಣ ಮ್ಯಾಕಿದ್ ಯಾಕೆ ಹಿಂಗ್ ಮನಿಕೊಂಡಿದ್ಯೆ? ನಿಧಿ ನಿಧಿ ತೋರಿಸ್ತೀನಿ ನಿಧಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಗೆ ಕೈ ಕಾಲು ನೋವು ಬರ್ಸ್ಬಿಟ್ಟಲ್ಲ ಅಣ್ಣ ನೀನು. ಕರ್ಕೊಂಡು ಹೋಗಿಲ್ಲ ಮಾಡ್ಲಿಲ್ಲ, ಅದು ಎಲ್ಲೈತಣ ಅಂತ ಹೇಳಲು ಇಲ್ಲ ಇವ್ ಅಣ್ಣಯ್ಯ. ನಮ್ಮನ್ನೆಲ್ಲ ಆಟಾಡಿಸ್ಬಿಟ್ಟು ಅನ್ಯಾಯವಾಗಿ ನಾನು ಹಾ ಖರ್ಚಿಗೆ ಅಂತ ತಿಕ್ಕೊಂಡ್ರೆ ಕಾಸಾಗಿ ಅಣ್ಣ ಹಿಂಗೆ ಎಣ್ಣೆ ಕೊಡಿಸ್ದೆ. ಹಾ
ನಾನ್ ಮಾಡಿರೋ ಚಕ್ಲಿ ಎಲ್ಲ ತಂದು ಅಣ್ಣ ಹಿಂಗೆ ಕೊಟ್ಟೆ ತಿನ್ಲಿ ಅಂತ. ಹೆಂಗೋ ಕರ್ಕೊಂಡೋಗಿ ತೋರಿಸುದಲ್ಲ, ಕೋಟ್ ಕೊಟ್ಟಿ ಬರ್ತದಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡೋದು ಅಣ್ಣ ಹಿಂಗ್ ಬಿದ್ದೋಯ್ತಲ್ಲ. ಅಣ್ಣ ಅಣ್ಣ ಪರಿ ಯಾವಾಗ ಎದ್ದೊಳ್ತಾನೆ ನಿನ್ ಗಂಡ? ಇವಾಗ ಕುಡ್ದು ಬಿದ್ದೋಗ್ಬಿಟ್ಟವನಲ್ಲ.
ನಾಳೆ ಗಂಟೆ ಇವ್ನು ಹಿಂಗೆ ಒಂದೇ ಬಾಟ್ಲಿಗೆ ಬಿದ್ದೋಯ್ತಾನ. ನಾನು ನಾಲ್ಕೈದು ಬಾಟ್ಲು ದಿನ ಕುಡ್ಕೊಂಬಿಟ್ಟು ಬರ್ತೇನೆ ಅಂತ ಬೈಕತ್ತಾ ಇದ್ದೆ. ಈಗ ಹೊಸಿ ಸಮಾಧಾನ ಆಯ್ತು, ಒಂದೇ ಬಾಟ್ಲಿಗೆ ಏನೇ ಬಿದ್ದೋಗ್ಬಿಡ್ತಾನೆ ಇವನು ಅಂತ ಹೇಳ್ಬಿಟ್ಟು. ಕಾಳ್ ನನ್ ಮಗ ಇವನು. ಛೇ, ಅನ್ಯಾಯವಾಗಿ ವೇಸ್ಟ್ ಆಗೋಗ್ಬಿಡುತ್ತೆ. ಏನಾರ ಒಂದು ವ್ಯವಸ್ಥೆ ಮಾಡ್ಬೇಕೇ? ಏನ್ ಮಾಡೋದು ಇದಕ್ಕೆ? ಏನಾರ ಒಂದು ಮಾಡಬೇಕು, ಮಾಡ್ತೀನಿ. ಹ್ಮ್ ಹ್ಮ್, ಹೆಂಗನ ಮಾಡಿ ಅಣ್ಣನ ಕರ್ಕೊಂಡು ಹೋಗಂಗ್ ಮಾಡಬೇಕು, ಮಾಡೋಣ ಇರು. ಪಾರಿ ನಡಿ ಎತ್ಕ ಮಂತಾಗ ಮಲ್ಗಿಸಿ ಈ ಅಣ್ಣನ ತಲೆ ಮೇಲೆ ಎರಡು ಬಕೆಟ್ ನೀರು ಸುರಿದು ಮಜ್ಜಿಗೆ ಕುಡ್ಸೋಣ, ಪರವಾಗಿಲ್ಲ. ಇವತ್ತು ಕರ್ಕೊಂಡು ಹೋಗ್ಬೇಕು. ಬಾರೆ ಎತ್ಕ ಬಾರೆ.
ಹ್ಞೂ ಅದು ಸರಿ ನಿನಿಯ, ಬರ್ರಿ ಎತ್ಕ ಬರ್ರಿ.